ಅವರು ಇರಲಿಲ್ಲ, ನೀವಿರ್ಲಿಲ್ಲ,
ಎಲ್ಲ ವಿಜೇಂದ್ರ ಅವರ ನೇತೃತ್ವದಲ್ಲೇ ತಲ್ಲಿ ಎಲ್ಲ ಕಡೆ ಬೋರ್ಡ್ ಹಾಕಿದ್ರು. ಭವ್ಯ ಪ್ರತಿ ಭಾರಿ ಪ್ರತಿಭಟನೆ ಅಂತ ಹೇಳಿದರು. ಪಾಪ ವಿಜೇಂದ್ರ ಅವ್ರಿಗೆ ಏನು ಕೆಲಸ ಇತ್ತೋ ಗೊತ್ತಿಲ್ಲ, ಬಂದಿಲ್ಲ ಅವರು. ಆದ್ರೆ ನಾವು ಮೂರು ಕಡೆ ಕಾರ್ಯಕ್ರಮ ಆಗಿದೆ ಕರ್ನಾಟಕದಲ್ಲಿ.
ಮಕ್ಕ ಬರಲ್ಲ.
ವಕಫ್ ಒಂದು ಕಡೆ ಆಗಿದೆ, ಪ್ರಿಯಾಂಕ್ ಖರ್ಗೆ ಅವ್ರ ವಿರುದ್ಧ ಹೋರಾಟ ಆಗಿದೆ. ಅಲ್ಲೇನೋ ವಿಜಯ ವಿಜೇಂದ್ರ ಅವರು ಅಲ್ಲಿ ಬಾಣಂತಿಯರ ಸಾವು ಏನದ ಶಿವಮೊಗ್ಗದಾಗ ಅಲ್ಲಿ ಪಾಲ್ಗೊಂಡಾರ. ಅಂದ್ರೆ ನಮ್ಮಲ್ಲಿ ಒಡಕಿಲ್ಲ, ಸಾಮೂಹಿಕ ನಾಯಕತ್ವ ಇದೆ. ಅವ್ರು ಅಲ್ಲಿ ಮಾಡ್ಯಾರ, ನಾವು ಇಲ್ಲಿ ಮಾಡಿ, ಇವ್ರು ಇಲ್ಲಿ ಮಾಡ್ಯಾರ.
ಆರ್ ಅಶೋಕ್ ಮತ್ತು ವಿಜೇಂದ್ರ ಮಧ್ಯೆ ಅಷ್ಟು ಹೊಂದಾಣಿಕೆ ಆಗ್ತಾ ಇಲ್ಲ ಅನ್ನೋದೊಂದು ಆರೋಪ ಕೇಳ್ಕೊಂಡು
ಏನು ನನಗೆ ಗೊತ್ತಿಲ್ಲ ರೀ, ಹಾಗೇನು ಆರ್ ಅಶೋಕ್ ಏನು ಅದಾರಲ್ರಿ, ಎಲ್ಲನೂ ವಿಶ್ವಾಸ ತೊಗೊಂಡು ಹೋಗ್ತಾರೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮೆಲ್ಲ ಹಿರಿಯ ಶಾಸಕರನ್ನ ಸಲಹೆ, ನಾವು ಹೇಳಿದಂಥ ಎಲ್ಲ ವಿಚಾರಗಳನ್ನು ಯಾವ ರೀತಿ ಈ ಸದನದಾಗ ಚರ್ಚೆ ಮಾಡಬೇಕು, ಮತ್ತು ಸದನದಾಗ ನಾವು ಬರೀ ಧರಣಿ ಮಾಡೋದು ಇದನ್ನೇ ಮಾಡಬಾರ್ದು, ಚರ್ಚೆ ಆಗಲಿ ಅಂತೇಳಿ ನಾವು ಹೇಳಿದ್ದಕ್ಕೆ ಆರ್ ಅಶೋಕ್ ಅವರು ಎಲ್ಲ ಯಾವ ರೀತಿ ನಮ್ಮ ಹಿರಿಯ ಶಾಸಕರ ಜೊತೆಗೆ ಚರ್ಚೆ ಮಾಡ್ಯಾರ ಮತ್ತು ಎಲ್ಲರಿಗೂ ಅವಕಾಶ ಕೊಟ್ಟಾರ. ನಮ್ಮದೇನು ಆರ್ ಅಶೋಕ್ ಬಗ್ಗೆ ಯಾವುದೇ ರೀತಿಯ ಒಂದು ಆರೋಪಗಳಿಲ್ಲ.
ಸರ್, ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಅಂತ ಹೇಳ್ತಾರೆ. ಆಗುತ್ತೆ.
ಚುನಾವಣೆ ನೋಡ್ರಿ, ಅದು ಚುನಾವಣೆ ಪ್ರಕ್ರಿಯೆ ಇದ್ದೇ ಇರ್ತದೆ. ಪ್ರಹ್ಲಾದ್ ಜೋಶಿಯವ್ರು ಹೇಳಿದ್ದು ತಪ್ಪಿಲ್ಲ. ಈಗಿದು ಅಡ್ಡಾಕ್ ಸಮಿತಿ, ಇನ್ನು ಮುಂದೆ ಬರೋದು ರೆಗ್ಯುಲರ್ ಚುನಾಯಿತ ಅಧ್ಯಕ್ಷ ಬರ್ತಾರೆ. ಅದು ಯಾರು ಆಗ್ತಾರೆ ಯಾರು ಬಿಡ್ತಾರೆ ಅಂತಿಮವಾಗಿ ಪಕ್ಷ ಏನದ ರಾಜ್ಯ ಘಟಕ ಕೇಂದ್ರದ ನಮ್ಮ ಹೈಕಮಾಂಡಕ್ಕೆ ಅಧಿಕಾರ ಕೊಡ್ತಾರೆ. ಕೇಂದ್ರ ಹೈಕಮಾಂಡ್ ಅಂದ ಯಾರು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೋ ಹೆಸರು ಘೋಷಣೆ ಮಾಡ್ತಾರೆ. ಇದ್ರಾಗೇನು ಕಾಂಟ್ರವರ್ಸಿನೇ ಇಲ್ಲ. ಹಂಗಾಮಿ ಅಧ್ಯಕ್ಷರೇ ಇದು ಅಡಾಕ್ ಸಮಿತಿ. ಇದು ಪ್ರಹ್ಲಾದ್ ಜೋಶಿಯವರು ಹೇಳಿದ್ರೆ ಏನೂ ತಪ್ಪಿಲ್ಲ, ಕಾಂಟ್ರವರ್ಸಿ ಇಲ್ಲ. ಅವರು ನಮ್ಮ ಪಕ್ಷದ ಏನೋ ಒಂದು ನಿಯಮ ಇದೆ, ನಿಯಮ ಪ್ರಕಾರ ಹೇಳಿದ್ದಾರೆ. ಅದನ್ನೇ ನಾವು ಕಾಂಟ್ರವರ್ಸಿ ಮಾಡಿದ್ರೆ ಇನ್ನೇನು ಮಾಡ್ಬೇಕು ಪಾಪ.
ಅಲ್ಲ, ಈ ಕಾರ್ಯಕರ್ತರಿಗೆ ಅನ್ಸುತ್ತೆ ಸರ್, ಚುನಾವಣೆ ಅಂದ ತಕ್ಷಣ ಅವ್ರಿಗೊಂಥರ ಇದು.
ಚುನಾವಣೆ ನೋಡ್ರಿ ಆಗುದಿಲ್ಲ, ಸಹಮತ ಮಾಡಿಕೊಂಡು ರಾಜ್ಯ ಅಧ್ಯಕ್ಷರನ್ನ ಆಯ್ಕೆ ಮಾಡೋದು ಪದ್ಧತಿ ಇದೆ.
Bijapur ಉಪಮಹಾನಗರ.
ಅಂದ್ರೆ ಯಾಕಂದ್ರೆ ಚುನಾವಣೆ ಆಯೋಗದಾಗ ಕೆಲವೊಂದು ರೆಸ್ಟ್ರಿಕ್ಷನ್ ಅದಾವ. ಎಷ್ಟು ಸದಸ್ಯತ್ವ ಆಗಬೇಕು, ಎಷ್ಟು ಜಿಲ್ಲಾ ಘಟಕಗಳು ಎಲಿಜಿಬಲ್ ಇರಬೇಕು, ಮತ್ತು ಇದಕ್ಕೆ ಆಯಾ ವಿಧಾನಸಭಾ ಕ್ಷೇತ್ರದಿಂದ ಒಬ್ಬೊಬ್ಬ ಪ್ರತಿನಿಧಿ ಇರಬೇಕು. ಎಲ್ಲ ರೂಲ್ಸ್ ಏನದಾವಲ್ಲ ಫಾಲೋ ಅಪ್ ಮಾಡಿ ನಾಳೆ ರಾಷ್ಟ್ರೀಯ ಅಧ್ಯಕ್ಷರು ಯಾರನ್ನ ಅಧ್ಯಕ್ಷ ಮಾಡತ್ತ ಹೇಳಿ ಅವರು ಸೂಚನೆ ಕಳಿಸ್ತಾರೆ, ಅವ್ರನ್ನ ಘೋಷಣೆ ಮಾಡ್ತಾರೆ ಅಟ್ಟೆ.
ಈಗ ಜಿಲ್ಲಾಧ್ಯಕ್ಷರ ಸ್ಥಾನಗಳು ಬದಲಾಗ್ತವೆ,
ಜಿಲ್ಲಾಧ್ಯಕ್ಷರು ಮತ ಮತ್ ಜಿಲ್ಲಾಧ್ಯಕ್ಷರು ಮತ
ಯಾರು
ಜಿಲ್ಲಾಧ್ಯಕ್ಷ ಸ್ಥಾನಗಳು ಪುನಾರಚನೆ ಆಗ್ತವೆ.
ಹಾಕ್ಬೇಕಾಗತ್ತೆ ಸರ್.
ಹಾಂ ಜಿಲ್ಲಾಧ್ಯಕ್ಷರು ಮತದಾನ ಹಕ್ಕಿರ್ತದೆ.
ಇವತ್ತಿಂದ ಬಸ್ ದರ ಏರಿಕೆ ಶೇಕಡ ಹದಿನೈದರಷ್ಟು.
ಗಂಡಸರಿಗೆ ಹಾಕ್ಯಾರ. ಗಂಡಸರು ಏನು ಪಾಪ ಮಾಡ್ಯಾರಪ್ಪ? ಅದಕ್ಕೆ ನಾ ಎಲ್ಲ ಕರ್ನಾಟಕದ ಗಂಡಸರಿಗೆ ವಿನಂತಿ ಮಾಡ್ಕೋತೀನಿ, ಮುಂದಿನ ಸಲ ಕಾಂಗ್ರೆಸ್ಗೆ ಯಾರು ಓಟ್ ಹಾಕ್ಬೇಡ.
ಮೇಯರ್.
Sir mayor
ಮತ್ತು ಮತ್ತು ಇದು ಹೆಣ್ಮಕ್ಳಿಗೂ ಅನ್ಯಾಯ. ಅವ್ರಿಗೆ ಪುಕಟ್ ಕೊಟ್ಟರು, ಅವ್ರ ಮಗ ಶಾಲಿಗೆ ಹೋಗ್ತಾನೆ, ಅವನಿಗೆ ಹೆಚ್ಚಾಗೈತಿ. ಅವ್ರ ಮಕ್ಕಳು ಎಲ್ಲ ನೌಕರಿಗೆ ಹೋಗೋರು ಅವ್ರಿಗೆ ಬಸ್ ಚಾರ್ಜ್ ಹೆಚ್ಚಾಗೈತಿ, ಗಂಡಿಗೆ ಹೆಚ್ಚಾಗೈತಿ. ಮತ್ತು ಗಂಡದೇ ರಕ್ಷಣೆ ಮಾಡ್ಬೇಕಾದ್ರೆ ಹೆಣ್ಮಕ್ಳು ಕಾಂಗ್ರೆಸ್ ಓಟ್ ಹಾಕಬಾರ್ದು ಅಂತ ನಮ್ಮ ವಿನಂತಿ.
ಸರ್ ಮೇಯರ್ ಚುನಾವಣೆ ಮೇಯರ್ ಅವಧಿ ನಾಳೆಗೆ ಮುಗೀತು ಸರ್. ಅವಕಾಶ ಬೇರೆ ಇದೆ. ವಿಧಾನ ಪರಿಷತ್ ಸದಸ್ಯರು ಇಲ್ಲೇ ವೋಟಿಂಗ್ ಮಾಡ್ಕೊಂಡಿದ್ದಾರೆ.
ನೋಡಿ, ಅದನ್ನೆಲ್ಲ ಕೂತು ನಾವು ಚರ್ಚೆ ಮಾಡ್ತೀವಿ. ಈಗ ಈ ಅವಧಿ ಮುಗೀತಿ, ಎಂಟನೇ ತಾರೀಕಿಗೆ ಮುಗಿತೈತಿ.
ನಾಳೆಗೆ
ಮುಗಿದ ಮ್ಯಾಗ ಯಾರು ಮೇಯರ್ ಯಾರು ಉಪ ಮೇಯರ್, ನಮ್ಮ ಪಕ್ಷ ನಾವೆಲ್ಲ ನಮ್ಮ ನಮ್ಮ ಏನೋ ಒಂದು ಟೀಮ್ ಇದೆ, ನಾವು ಮತ್ತು ಎಲ್ಲರೂ ಕೂಡಿ ಚರ್ಚೆ ಮಾಡಿ ನಿರ್ಣಯ ಮಾಡ್ತೀವಿ.
ಬಹುಮತ ಇದ್ದರೂ ಅಧಿಕಾರ ಹಿಡಿಯಕ್ ಆಗ್ತಾ ಇಲ್ಲ.
ಅದೇ ಆಗ್ತಾ ಇಲ್ಲ ಸರ್ ಪ್ರತಿ ಸಲ.
ನೋಡಿ, ಅದು ಏನಾಗಿದೆ ಅಂದರೆ, ಹೋದ ಸಲ ನಮ್ಮದು ಒಬ್ಬ ಸದಸ್ಯರು ತೀರ್ಕೊಂಡ್ರು, ಒಂದು ಸಂಖ್ಯೆ ಕಡಿಮೆ ಆಯಿತು. ನಾವು ಒಂದು ಓಟ್ ಈ ಸಲ ಎಲ್ಲೂ ನಮ್ಮ ನಮ್ಮ ಮತದ ಓಟುಗಳು ಎಲ್ಲೂ ನಮ್ಮ ಹೋದ ಸಲ ಪ್ರತಿ ಸಲನೂ ಬಿ ಜೆ ಪಿಯವರೇ ಪಕ್ಷಕ್ಕೆ ದ್ರೋಹ ಮಾಡ್ತಿದ್ರು. ಮೊನ್ನೆ ಮೇಯರ್ ಚುನಾವಣೆಯಲ್ಲಿ ಪಕ್ಷದಲ್ಲಿರುವ ಯಾವ ಕಾರ್ಪೊರೇಟ್ರು ಅಬ್ಸೆಂಟ್ ಆಗಲಿ, ನಮ್ಮ ಪಕ್ಷದ ವಿರುದ್ಧ ಓಟ್ ಆಗಲಿ ಮಾಡಿಲ್ಲ. ನಾವು ಒಕ್ಕಟ್ಟಿದ್ದೀವಿ, ಈಗಲೂ ಒಕ್ಕಟ್ಟಿರ್ತೀವಿ. ಯಾರು ವಿಜಯಪುರ ಮಹಾನಗರ ಪಾಲಿಕೆಯನ್ನು ಒಳ್ಳೆ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಅಂಥವ್ರನ್ನ ನಾವೆಲ್ಲ ಕೂಡಿ ಎಲ್ಲ ಕಾರ್ಪೊರೇಟರ್ಗಳ ಅಭಿಪ್ರಾಯ ತಗೊಂಡು ನಗರಾಧ್ಯಕ್ಷರು, ಜಿಲ್ಲಾಧ್ಯಕ್ಷರು ನಾವೆಲ್ಲ ಕೂಡಿ ಅಂತಿಮ ಮಾಡ್ತೀವಿ.
ಎಸ್.